ಇದು ಕಾರು.
ಹಾಂ, ಇಟ್ಕೊಂಡಿರೋದೇನು?
ಸಿಗರೇಟ್ ಆಸ್ಟ್ರೇ.
ಕೃಷಿಕ ರವಿ ಹೆಗಡೆ ಅವರ ಕೈಯಲ್ಲಿರುವ ಈ ಎರಡು ವಸ್ತುಗಳಲ್ಲೂ ಮ್ಯಾಜಿಕ್ ಇದೆ ವೀಕ್ಷಕರೇ. ತುಂಬಾ ತುಂಬಾ ಹಳೆಯದು ಅಷ್ಟೇ ಅಲ್ಲ, ಇಲ್ಲಿ ಕುತೂಹಲ ಕೂಡ ಇದೆ.
ತಾಂಬೂಲ ಬಟ್ಲು.
ಓಹೋ, ಆ ಕಾರ್ನ ಒಳಗಡೆನೆ ತಾಂಬೂಲ ಬಟ್ಲು. ಹೌದು, ಇದು ಬಹಳ ಮೊದಲಿತ್ತೇನೋ ಬಹುಶಃ. ಎಷ್ಟು ವರ್ಷದ ಹಿಂದಿದ್ದು ಸರ್?
ಸಾಧಾರಣ ಇದು 65 ವರ್ಷದ ಹಳೆಯದು.
ಹಾಂ ಹಾಂ, ನಿಮ್ಮ ಹಿರಿಯರು ಇದನ್ನು ಉಪಯೋಗಿಸಿದ್ದು.
ಉಪಯೋಗಿಸಿದ್ದು.
ಅದನ್ನು ಭಾಳ ಚಂದ ಮೇಲ್ಗಡೆ. ಹಾಂ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಸುಣ್ಣ ಹಾಕಲಿಕ್ಕೆ ಕೂಡ ಇದೆ. ಸುಣ್ಣ ಹಾಕಲಿಕ್ಕೆ ಇಲ್ಲಿ ಸಣ್ಣ ಟ್ರೇ ಇದೆ ನೋಡಿ. ಆ ನಂತರ ಅಡಿಕೆ ಇಟ್ಕೊಳ್ಳಿಕ್ಕೆ, ಆ ಸುಣ್ಣ ಹಾಕಲಿಕ್ಕೆ ಮುಚ್ಚಳ ಕೂಡ ಇದೆ ನೋಡಿ ಸರ್. ಇಲ್ಲಿ ನೋಡಿ, ಬಹಳ ಚೆನ್ನಾಗಿದೆ ತಾಂಬೂಲ ಬಟ್ಟಲು. ಇಟ್ಕೊಂಡಿರೋದೇನು?
ಸಿಗರೇಟ್ ಆಸ್ಟ್ರೇ.
ಓ, ಸಿಗರೇಟನ್ನು ಬೂದಿಯನ್ನು ಇದು ಮಾಡೋದು.
ಹಾಕೋದು.
ಹೌದು.
ಮತ್ತೆ ಇದರ ಒಳಗಡೆ ಸಿಗರೇಟನ್ನು ಹಾಕಿಡೋದು.
ಹಾಂ ಓ, ತಾನಾಗೇನೆ ಟರ್ನ್ ಮಾಡಿಬಿಟ್ರೆ ಸಿಗರೇಟ್ ಬರುತ್ತೆ.
ಹೌದು, ಇದೆ.
ಓಹೋ ಹೋ, ಭಾಳ ಚೆನ್ನಾಗಿದೆ ಇದು. ಇದಕ್ಕೂ ಎಷ್ಟು ವರ್ಷದ ಹಿಂದಿನ ಇರ್ಬೋದು ಸರ್ ಇದು?
ಇದು ಸಾಧಾರಣ 65 ವರ್ಷ ಏನಿದೆ.
ಓಹೋ, ಭಾಳ ಚೆನ್ನಾಗಿದೆ. ಇದನ್ನು ನೋಡಿ ಟರ್ನ್ ಮಾಡಿಬಿಟ್ರೆ ಇಲ್ಲಿ ನೋಡಿ ಕಾಣ್ತದೆ. ಈಗ ಸಿಗರೇಟ್ ಇಟ್ಟಿದ್ದೇವೆ ಅಂತ ಇದ್ರೆ ನೋಡಿ, ಸಿಗರೇಟ್ ತಾನಾಗೆ ಮೇಲೆ ಬರುತ್ತೆ. ಭಾಳ ಚೆನ್ನಾಗಿದೆ ಸರ್.
ಮಹೇಂದ್ರ ಸುರೇಶ್ ಹೆಗಡೆ ಹೇಳೋನು 7ನೇ ಕ್ಲಾಸ್ ಇರಬೇಕಾದ್ರೆ ಅವನ ಒಂದು ಆಲೋಚನೆ ಪ್ರಕಾರ ಇದನ್ನೊಂದು ಪ್ರಾರಂಭ ಮಾಡಿದವನು ಈ museum ಹೇಳುವಂಥದ್ದು.
ಹ್ಞೂ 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 ಹೌದು.
ಹಾಂ,
ಇದು ಎಷ್ಟು ವರ್ಷದಿಂದ ನೀವು ಇದೇ ಥರ ಸಂರಕ್ಷಣೆ ಮಾಡಿ?
ಈಗ ಇದು ಸುಮಾರು 25 ವರ್ಷದಿಂದ.
25 ವರ್ಷದಿಂದ ಇದೇ ಜಾಗದಲ್ಲಿ ಇದೇ ಥರ ಇತ್ತು.
ಹಾಂ, ಇದೇ ಜಾಗದಲ್ಲೇ ಇದನ್ನ ಮಾಡಿದ್ದು.
ಹಾಂ, ಅವರು ಪ್ರಾರಂಭ ಮಾಡಿಕೊಟ್ರು, ನೀವು ಅದನ್ನು ಅಷ್ಟೇ ಇದರಲ್ಲಿ.
ಹಾಂ ಹಾಂ ಹೌದು. ಇದನ್ನು ಇದು ಯಾವುದೇ ಇದರೊಳಗೆ ಒಂದು ವಸ್ತು ಹೊರಗಡೆ ತಂದಿದ್ದಲ್ಲ, ನಮ್ಮ ಮನೆಯಲ್ಲೇ ಇದ್ದಿದ್ದು ಪೂರ್ತಿ.
ಹ್ಞೂ ಹೌದೌದು ಹೌದು. ಒಂದು ಮನೆಯಲ್ಲಿ ನೀವು ಬಳಸಿ ಅದಂತ ನೆನಪಿಗಾಗಿ ಇಟ್ಕೊಂಡಿದ್ದು, ಮತ್ತು ಈ ಥರ ಇತ್ತು ಅಂತ ನೀವೇ ಒಂದು ಮಾಡಿ ಅದನ್ನು ಇಟ್ಕೊಂಡಿದ್ದು.
ಇಟ್ಟಿದ್ದು. ಹಾಂ, ಇಟ್ಟಿದ್ದು.
ನೋಡಿ, ಬಹಳಷ್ಟು ವಸ್ತುಗಳ, ಹಳೆ ವಸ್ತುಗಳ ಸಂಗ್ರಹಾಲಯ ಇದು. ವೀಕ್ಷಕರೇ, ಇಲ್ಲಿ ನಾವು ತೋರಿಸಿದ್ದು ಕೇವಲ ಸ್ಯಾಂಪಲ್ ಅಷ್ಟೇನೆ. ಪ್ರತಿಯೊಂದು ವಸ್ತುವಿನ ವಿಡಿಯೋವನ್ನು ಮಾಡಲಿಕ್ಕೆ ನಾವು ಇಲ್ಲಿ ಪ್ರಯತ್ನ ಪಟ್ಟಿದ್ದೇವೆ. ಆ ಎಲ್ಲ ವಿಡಿಯೋಗಳನ್ನು HAMSA news channel ಪ್ರಸಾರ ಮಾಡ್ತದೆ. ನಮ್ಮ HAMSA news ಚಾನೆಲನ್ನು ಫಾಲೋ ಮಾಡೋದ್ರ ಮೂಲಕ ನೀವು ಎಲ್ಲ ವಿಡಿಯೋಗಳನ್ನು ನೋಡಲಿಕ್ಕೆ ಸಾಧ್ಯತೆ ಇದೆ. ರವಿ ಹೆಗಡೆ ಅವರು 25 ವರ್ಷಗಳಿಂದ ಜೋಪಾನವಾಗಿ ಈ ಎಲ್ಲ ವಸ್ತುಗಳನ್ನು ಕಾಪಾಡಿಕೊಂಡು ಬಂದಿದ್ದಾರೆ. ಅವರ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಶೇರ್ ಮಾಡಿ, ಮತ್ತಷ್ಟು ಜನರಿಗೆ ಈ ವಿಡಿಯೋವನ್ನು ತಲುಪಿಸಿ.